ನಮಸ್ಕಾರ ವೀಕ್ಷಕರೇ, ಸ್ಪೀಕರ್ಸ್ ಸ್ಪೀಕಿಂಗ್ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಮಾಜಿ ಸ್ಪೀಕರ್, ಹಾಲಿ ಸ್ಪೀಕರ್, ಅಲ್ಲಿ ಕಾಗೇರಿ ಅವರು, UT Khader ಅವರು. ವೀಕ್ಷಕರೇ, ಸ್ಪೀಕರ್ ಕಚೇರಿಗೂ ಭ್ರಷ್ಟಾಚಾರ ತಲುಪಿದೆಯಾ ಅಂತ ಹೇಳಿ ಇವರ ಕನ್ವರ್ಸೇಷನ್ ಇಂದ ಒಂದಿಷ್ಟು ಅನುಮಾನ ಬರ್ತದೆ. ಈಗ ಆ ಶಾಸಕ ಡಾಕ್ಟರ್ ಭರತ್ ರೆಡ್ಡಿ ಅವರು ಏನ್ ಹೇಳ್ತಾರೆ ಅಂದ್ರೆ, ಸಿಟ್ಟಿಂಗ್ ಜಡ್ಜ್ ಮೂಲಕ ಒಂದಿಷ್ಟು ತನಿಖೆ ಆಗ್ಬೇಕು, ಸ್ಪೀಕರ್ ಕಚೇರಿ RTI ಅಡಿ ತರಬೇಕು, ಹಾಗೆ ಇಲ್ಲಿ ಸ್ಮಾರ್ಟ್ ಲಾಕರ್ ಬಗ್ಗೆ ಒಂದಿಷ್ಟು ಅನುಮಾನ ಇದಾವೆ ಅಂತ ಅವ್ರು ಹೇಳ್ತಾರೆ. ಕಾಗೇರಿ ಅವ್ರೇನ್ ಹೇಳ್ತಾರೆ, ಹಾಗೆ ಭರತ್ ಶೆಟ್ಟಿ ಅವ್ರೇನ್ ಹೇಳ್ತಾರೆ, ಡಾಕ್ಟರ್ ಭರತ್ ಶೆಟ್ಟಿ ಅವರು. ಹಾಗೆ ಇಲ್ಲಿ ಅದೆಲ್ಲ ಕೇಳಿದ ಮೇಲೆ UT Khader ಅವರು ಒಂದೇ ಮಾತಿನಲ್ಲಿ ಹೇಳ್ತಾರಲ್ಲ, ಈಗ ಅನುಮಾನಂ ಪೆದ್ದಲ ರೋಗಂ ಅಂತ ಹೇಳ್ತಾರಲ್ಲ, ಹಂಗೆ ಯಾವುದೇ ಇದಕ್ಕೆ ಒಂದು ಮದ್ದಿಲ್ಲ ಅಂತ ಹೇಳಿ ಮುಗಿಸ್ಬಿಡ್ತಾರೆ. ಅಂದ್ರೆ ತಾಸುಗಟ್ಟಲೆ ಗೋಷ್ಠಿಯನ್ನ ಮಾಡಿದ್ರು ಕೂಡ ಒಂದು 5 ನಿಮಿಷದಲ್ಲಿ ಖಾದರ್ ಅವರು ತಮ್ಮ ಖದರನ್ನ ತೋರಿಸ್ಬಿಟ್ಟಿದ್ದಾರೆ. ಎಲ್ಲವನ್ನ ನಿಮಗೆ ತೋರಿಸ್ತೀವಿ, ಡಿಸೈಡ್ ಮಾಡಿ ನೀವು.
ವಿಧಾನಸಭೆಯ ಅಧ್ಯಕ್ಷ ಅಂತ UT Khader ಅವರು ಸಭಾಧ್ಯಕ್ಷರಾಗಿ ಕಳೆದ ಈ 2.5 ವರ್ಷದ ಅವಧಿಯಲ್ಲಿ ಆಡಳಿತದ ಸುಧಾರಣೆಯ ಹೆಸರಿನಲ್ಲಿ ಸಾಕಷ್ಟು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಈಗಾಗಲೇ ಮಾಧ್ಯಮ ವಲಯದಲ್ಲಿ, ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಚಾನಲ್ ಇತ್ಯಾದಿ ಎಲ್ಲದರೊಳಗೆ ಬರ್ತಾ ಇದೆ. ಅವರು ಮಾಡಿರುವಂಥ ಒಂದೊಂದು ಕೆಲಸವೂ ಸಹ ಇದು ತುರ್ತು ಇರಲಿಲ್ಲ. ಹಣಕಾಸಿನ ಇಲಾಖೆ ಅನೇಕನ್ನ ತಿರಸ್ಕರಿಸಿತ್ತು. ಆದಾಗ್ಯೂ ಮುಖ್ಯಮಂತ್ರಿಗಳ ಪ್ರಭಾವದಿಂದ ಅದೆಲ್ಲವೂ ಮಂಜೂರಾತಿ ಪಡೆದು 4G exemption ಅನ್ನು ಪಡೆದು ಇದನ್ನ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಅದರೊಳಗೆ ಶಾಸಕರ ಭವನದ ರೂಮಿಗೆ ಹಾಕಿರುವಂಥ ಸ್ಮಾರ್ಟ್ ಲಾಕರ್ಸ್ ಇರ್ಬೋದು, ಅಲ್ಲಿ ಬೇರೆ ಬೇರೆ ಎಲ್ಲ ಉಪಕರಣಗಳು ಇದೆಲ್ಲವೂ ಸಹ, ಅದಲ್ಲದೆ ಪುಸ್ತಕ ಮೇಳದಿರ್ಬೋದು, ಲೈಟಿಂಗ್ ಮಾಡಿರೋದಿರ್ಬೋದು, ಶಾಸಕರಿಗೆ ಮಸಾಜ್ ಚೇರ್ ಇಟ್ಟಿರೋದಿರ್ಬೋದು, ಊಟ ತಿಂಡಿ ಕೊಟ್ಟಿರೋದು, ಅಲ್ಲಿ ಈ TV AI monitored TV ಹಾಕೋದಕ್ಕೆ ಮಾಡಿರೋದಿರ್ಬೋದು, ಹಾಸಿಗೆ ಅಂದರೆ ಇದನ್ನ ಕಾರ್ಪೆಟನ್ನು ಹಾಕೋದಕ್ಕೆ ಮಾಡಿರೋದಿರ್ಬೋದು, ಪ್ರತಿ ಒಂದರೊಳಗೆ ಪ್ರತಿ ಒಂದು ಅವ್ರು ಏನೇನು ಮಾಡಿದಾರೋ ಅದು ಎಲ್ಲದರೊಳಗೆ ಭ್ರಷ್ಟಾಚಾರದ ವಾಸನೆಗಳು ಬರ್ತಾ ಇದೆ. ಯಾರ್ದೋ ಕೆಲವರಿಗೆ ಮಂಗಳೂರು ಮೂಲದವರಿಗೆ ಕೊಡ್ತಿದ್ದಾರೆ ಅನ್ನೋ ಆರೋಪವೂ ಸಹ ಇದೆ. ಹಾಗಾಗಿ ಇದೆಲ್ಲ ಆರೋಪದಿಂದ ಆ ಸಭಾಧ್ಯಕ್ಷ ಸ್ಥಾನ ಮುಕ್ತ ಆಗ್ಬೇಕು. ಯಾಕೆಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಭಾಧ್ಯಕ್ಷ ಸ್ಥಾನ ಅದು ಬಹಳ ದೊಡ್ಡ ಗೌರವದ ಘನತೆಯ ಮತ್ತು ಬಹಳ ದೊಡ್ಡ ಸ್ಥಾನ ಅದು.
ಆ ಸ್ಥಾನ ಈ ರೀತಿಯ ಕಳಂಕಕ್ಕೆ, ಆರೋಪಕ್ಕೆ ಕಾರಣ ಆಗಬಾರದು.
ಸರ್, ಈಗ ನಿಮ್ಮ
ಹಾಗಾಗಿ ಆ ಎಲ್ಲ ಹಿನ್ನೆಲೆಯಲ್ಲಿ ನಾನು ಸಿಟ್ಟಿಂಗ್ ಜಡ್ಜ್ ಅವರಿಂದ ಇದು ತನಿಖೆ ಆಗಲಿ, ಅವರು ಆರೋಪ ಮುಕ್ತವಾಗಲಿ, ಇದು ಅವರು ಹಾಲಿ ಒಬ್ಬ ನ್ಯಾಯಾಧೀಶರು ಇದು ತನಿಖೆಯನ್ನು ಮಾಡಲಿ.
ಮೇನ್ ಡಿಮ್ಯಾಂಡ್ ಏನು?
ಮತ್ತು ಸ್ಪೀಕರ್ ಈ ಸ್ಥಾನ ಕಚೇರಿ ಏನಿದೆ ಇದು RTI ವ್ಯಾಪ್ತಿಯಲ್ಲಿ ಇಲ್ಲ, ಹಾಗಾಗಿ ಪಾರದರ್ಶಕತೆಯನ್ನ ಕಾಪಾಡಿಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಇದು RTI ವ್ಯಾಪ್ತಿಯಲ್ಲಿ ಬರಲಿ ಅನ್ನುವಂಥದ್ದು ಎರಡು ವಿಷಯವನ್ನ ನಾನು ನಿಮ್ಮ ಎದುರುಗಡೆಯಲ್ಲಿ ಹೇಳಿದೆ.
sir, but on what grounds are you making this allegation, sir, ಅಂತ? Because ನೀವು ಒಂದು ಸ್ಪೀಕರ್ ಇದ್ರಿ, ನಿಮಗೂ ಗೊತ್ತು ಸರ್, ಕೇಳ್ಪಡ್ತಿದೆ ಅಂತ ಕೂಡ.
ಈಗಾಗಲೇ ನಾನು ಬಹಳ ಜವಾಬ್ದಾರಿ ಸ್ಥಾನದಿಂದಲೇ ಈ ಮಾತುಗಳನ್ನೆಲ್ಲವನ್ನೂ ಹೇಳ್ತಿದ್ದೇನೆ. ಈಗಾಗಲೇ ಇದು ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಎಲ್ಲ ಕಡೆಯಲ್ಲಿಯೂ ಈಗ ನಾನು ಉಲ್ಲೇಖಿಸ್ತಾ ಇರೋದು ಕಾಲ ಕಾಲಕ್ಕೆ ಬಂದಿದೆ, ಕಾಲ ಕಾಲಕ್ಕೆ ಇದು ಹೊರಗೆ ಬಂದಿದೆ. ಈ ರೀತಿ ಆರೋಪದಿಂದ ಮುಕ್ತ ಆಗಬೇಕು, ನನ್ನ ಪೀಠ ಅಂದ್ರೆ ನಾನು ಕುಳಿತದ್ದಂತಹ ಆ ಸ್ಪೀಕರ್ ಸ್ಥಾನ ಅನ್ನುವಂತಹ ಹಿನ್ನೆಲೆಯಲ್ಲಿ ಇದನ್ನೆಲ್ಲವನ್ನು ನಾನು ಕೇಳ್ತಾ ಇದ್ದೇನೆ. ನ್ಯಾಯಾಂಗ ತನಿಖೆ ಆಗಲಿ, ಸಿಟ್ಟಿಂಗ್ ಜಡ್ಜಿಂದ ಅವರು ಆರೋಪ ಮುಕ್ತರಾಗಲಿ, ನಾನು ಸಂತೋಷ ಪಡುವಷ್ಟು ಇನ್ಯಾರು ಪಡೋದಿಲ್ಲ.
ಸರ್, ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ಗಳಿದೆಯಾ ಅಂತ ಸರ್?
ಏನು ಎಲಿಗೇಷನ್ ಹಾಕಿದ್ದೀರಾ?
Because ನೀವು ಸ್ಪೀಕರ್ ಆಗಿದ್ರಿ
ನ್ಯಾಯಾಧೀಶರು ಈ ಎಲ್ಲ ಅಂಶದ ಹಿನ್ನೆಲೆಯಲ್ಲಿ ತನಿಖೆಯನ್ನು ಮಾಡಲಿ, ಅದಕ್ಕೆ ಬೇಕಾಗಿರುವಂಥ ಅದೆಲ್ಲ ದಾಖಲೆಗಳನ್ನ ಅವರು ಸಂಗ್ರಹಿಸಲಿ, ಅದರೊಳಗೆ ಏನೇನು ಆಗಿದೆ, ನಾನು ಹೇಳಿರೋ ವಿಷಯಗಳು ಏನು ಸರಿ ಇದೆ ತಪ್ಪಿದೆ ಅದನ್ನು ಬಹಿರಂಗಪಡಿಸಲಿ
ನಿಮ್ಮ ಹತ್ರ ಇದಾವೆ ಎವಿಡೆನ್ಸ್?
ಸರ್, ನಿಮ್ಮ ಹತ್ರ ಇದೆಯಾ ಅಂತ ಡಾಕ್ಯುಮೆಂಟ್ಸ್ ಸರ್?
ತನಿಖೆಯಿಂದ. ಈಗ ತನಿಖೆ ಆಗಲಿ ಅಂತ ನಾನು ಹೇಳ್ತಿರುವಾಗ ಆ ತನಿಖೆಯ ವ್ಯಾಪ್ತಿಯಲ್ಲಿ ಇದೆಲ್ಲವೂ ಬಂದೇ ಬರುತ್ತೆ.
ನಿಮ್ಮನ್ನು ಕೇಳೋದು ಕೊಡ್ತೀರಾ ಸರ್ ದಾಖಲೆ?
ನಾನು ಕೇಳಿದ್ರೆ ನನಗಿರುವಂತ ಮಾಹಿತಿಯನ್ನ ನಿಶ್ಚಿತವಾಗಿ ಕೊಡ್ತೀನಿ ನಾನು.
ಆರೋಪ ಇದೆ ಸರ್.
ನಮ್ಮ MLAಗಳ ರೂಮಿಗೆ ಹೋದ್ರೆ ಔಟ್ಸೈಡ್ ಅಲ್ಲಿ ಒಂದು ಪ್ಯಾಡ್ ಲಾಕ್ ಇರ್ತದೆ, ಪ್ಯಾಡ್ ಲಾಕ್. ಒಳಗಿನ ರೂಮಿಗೆ ಸ್ಮಾರ್ಟ್ ಲಾಕ್ ಹಾಕಿದ್ದಾರೆ. ಸ್ಮಾರ್ಟ್ ಲಾಕ್ ಫಿಂಗರ್ ಪ್ರಿಂಟ್ ಎಲ್ಲ ಇರ್ತದೆ, ಸ್ಮಾರ್ಟ್ ಲಾಕ್ ಹಾಕಿದ್ದಾರೆ ಒಳಗೆ. ನಾವು ಯಾರು ಸಹ ಅದನ್ನ ಕೇಳಲಿಲ್ಲ, ಸ್ಮಾರ್ಟ್ ಲಾಕ್ ಹಾಕಿ ಅಂತ ಕೇಳಲಿಲ್ಲ. ಅಲ್ಲಿ ವಿಧಾನಸೌಧದಲ್ಲಿ ನಾವು LH ಅಲ್ಲಿ ಎಸ್ಟೇಟ್ ಮ್ಯಾನೇಜರ್ ಕರೆದು ಕೇಳಿದಾಗ, ನೀವು ಯಾರು ಇದನ್ನ ಯಾಕೆ ಹಾಕಿದ್ರಿ, ಇದು ಉಪಯೋಗ ಆಗ್ತಾ ಇಲ್ಲ, ಸ್ಮಾರ್ಟ್ ಲಾಕ್ ಏನ ಅಗತ್ಯ ಏನು, ಹೊರಗೆ ಪ್ಯಾಡ್ ಲಾಕ್ ಇದೆ, ಒಳಗೆ ನೀವು ಸ್ಮಾರ್ಟ್ ಲಾಕ್ ಹಾಕಿದ್ದೀರಿ ಯಾಕಂತ ಕೇಳಿದ್ರೆ, ಇಲ್ಲ ಅದು ಸ್ಪೀಕರ್ ಅವರ ಆಫೀಸ್ ಇಂದ ನಮಗೆ ಸೂಚನೆ ಬಂದಿದೆ ಅನ್ನುವಂತ ಹೇಳಿದ್ರು. ನಮ್ಮಲ್ಲಿ ಬೆಡ್, ಬೆಡ್ಶೀಟು, ಕರ್ಟನ್, ಪಿಲ್ಲೋ ಯಾರು ಹೇಳಲಿಲ್ಲ ಚೇಂಜ್ ಮಾಡಿ ಅಂತ, ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ. ನಮ್ಮ LH ಅಲ್ಲಿ ಇರುವಂತಹ ಕಾರ್ಗಳು, ವಿಧಾನಸೌಧದಲ್ಲಿರುವಂತಹ ಕಾರ್ಗಳು ಎಲ್ಲ ಅಪೋಲ್ಸ್ಟ್ರಿಗಳನ್ನ ಚೇಂಜ್ ಮಾಡಿದ್ದಾರೆ. ಎಲ್ಲ ಅಪೋಲ್ಸ್ಟ್ರಿಗಳು ಚೇಂಜ್ ಆಗಿದೆ, ಸೀಟ್ ಕವರ್ ಅದು ಇದು ಎಲ್ಲದೂ ಚೇಂಜ್ ಆಗಿದೆ. ನಮ್ಮ ಒಂದು MLA room ಅಲ್ಲಿ ಒಂದು ಸ್ಮಾರ್ಟ್ ಇದನ್ನ ಹಾಕಿದ್ದಾರೆ, ಏನೋ ಲಾಕರ್, ಸ್ಮಾರ್ಟ್ ಲಾಕರ್ ಹಾಕಿದ್ದಾರೆ. ನಾವ್ಯಾರು ಕೇಳಲಿಲ್ಲ, ಸ್ಮಾರ್ಟ್ ಲಾಕರ್ ಎಲ್ಲ ರೂಮ್ ಅಲ್ಲಿ ಒಂದೊಂದು ಇಟ್ಟಿದ್ದಾರೆ. ಇದನ್ನ ನಾವು ಮಾರ್ಕೆಟ್ ನಲ್ಲಿ ಎಷ್ಟು ಉಂಟಂತ ನೀವು ಆನ್ಲೈನ್ ಅಲ್ಲಿ ನೋಡಿದ್ರೆ ಅದರ ರೇಟ್ ಡಿಫರೆನ್ಸ್ ಎಷ್ಟಿದೆ ಅಂತ ಸ್ಮಾರ್ಟ್ ಡೋರ್ ಲಾಕ್ಸ್ ಗೆ ಗವರ್ಮೆಂಟ್ ಇಂದ ಕೋಟ್ ಏನ್ ತಗೊಂಡಿದ್ದಾರೆ, ಇವ್ರು ಹಾಕಿದ್ದಾರೆ, ಹತ್ರ 49,000 ಹಾಕಿದ್ದಾರೆ. ನೀವು ಮ್ಯಾಕ್ಸಿಮಮ್ ಮಾರ್ಕೆಟ್ ಅಲ್ಲಿ ನೀವು ಹೋಗಿ ಗೂಗಲ್ ಅಲ್ಲಿ ಅಥವಾ ಆನ್ಲೈನ್ ಆಗಿ ನೀವು ಪರ್ಚೇಸ್ ಮಾಡ್ಲಿಕ್ಕೆ ಅಮೆಝಾನ್ ಬೇರೆ ಬೇರೆ ನೋಡಿದ್ರೆ 16,600 ರೂಪಾಯಿ ಇದೆ ಈ ಲಾಕ್ಸ್ ಗೆ. ಸ್ಮಾರ್ಟ್ ಸೇಫ್ ಲಾಕರ್ಸ್ ಏನ್ ಹಾಕಿದ್ದಾರೆ, ಸೇಫ್ ಲಾಕರ್ಸ್, ಅದಕ್ಕೆ 35,000 ಗವರ್ಮೆಂಟ್ ಕೋಟ್ ಇದೆ ಇವ್ರು ಹಾಕಿದ್ರಲ್ಲಿ. 8,100 ರೂಪಾಯಿ ಮಾರ್ಕೆಟ್ ಅಲ್ಲಿ ಹೊರಗಡೆ ಸಿಗ್ತದೆ. Energy solution, smart energy solutions ಹಾಕಿದ್ದಾರೆ, 19,500 ರೂಪಾಯಿ ಅದಕ್ಕೆ ಗವರ್ಮೆಂಟ್ ರೇಟು, ಮಾರ್ಕೆಟ್ ಅಲ್ಲಿ 30,000ಕ್ಕೆ ಸಿಗ್ತದೆ. ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈರ್ ಹಾಕಿದ್ದಾರೆ, 30,000, 90,500 ಗವರ್ಮೆಂಟ್ ಕೋಟ್. ಮಾರ್ಕೆಟ್ ಅಲ್ಲಿ ಮ್ಯಾಕ್ಸಿಮಮ್ ರೇಟ್ ನೀವು ಆನ್ಲೈನ್ ಅಲ್ಲಿ ಚೆಕ್ ಮಾಡಿದ್ರೆ 30,000ಕ್ಕೆ ಸಿಗ್ತದೆ. ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈಯರ್ 65,000 ಇದೆ, ಮಾರ್ಕೆಟ್ ಅಲ್ಲಿ 16,000ದಿಂದ ಮ್ಯಾಕ್ಸಿಮಮ್ ಬೇರೆ ಬೇರೆ ಟೈಪ್ ಇದೆಲ್ಲ ಹೈಫೈ ಎಲ್ಲ ನೋಡಿದ್ರು ಸಹ ಒಂದು 53,000ಕ್ಕೆ ಬರ್ತದೆ ಮ್ಯಾಕ್ಸಿಮಮ್. ಇದೆಲ್ಲ ಸಾಧಾರಣ smart door locks, smart lockers, stainless, ಇದೆಲ್ಲ 224 ನಂಬರ್ಸ್ ಒಂದೊಂದು ಸಿಂಗಲ್ ಆಗಿ ತಗೊಂಡ್ರೆ 224 ಇದನ್ನ ತಗೊಂಡಿದ್ದಾರೆ. ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ 123 ಇದೆ. ದೊಡ್ಡದಾದ ಲಿಸ್ಟ್ ಇದೆ ಏನೆಲ್ಲ ಆಗಿದೆ ಅನ್ನುವಂಥದ ಬಗ್ಗೆ. ಈ ಕೋಟ್ಯಾಂತರ ಖರ್ಚು ಮಾಡಿದ ಮರದ ಬಾಗಿಲು ನಾನು ಈಗ ಹೇಳಿದೆ, ರೋಸ್ ವುಡ್ ಅಲ್ಲಿ ಮಾಡಿದಂತ ಬಾಗಿಲು, ಕಾರ್ಪೆಟಿಂಗ್ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಬಿಲ್ ಹಾಕಿದೆ ಅದಕ್ಕೆ, ಕಾರ್ಪೆಟಿಂಗ್ ಎಲ್ಲ ಟೋಟಲ್ ಆಗಿ ಮಾಡಿಟ್ಟಿದ್ದಾರೆ. ಈಗ ಇವರ ಮೇಲೆ ಇವರು ಗೌರ್ಮೆಂಟ್ ಅನ್ನ, ಗೌರ್ಮೆಂಟ್ ಅಲ್ಲಿ ಇರುವಂತ ಯಾರು ಮುಖ್ಯಮಂತ್ರಿಗಳಿರ್ಬೋದು, ಇವರನ್ನೆಲ್ಲ ಅವ್ರು ಹೇಳಿದಾಗ ಕೇಳ್ಕೊಂಡು ಅವರ ಕೈಗೊಂಬೆಯಾಗಿ ಇಷ್ಟರವರೆಗೆ ವರ್ತಿಸ್ತಿದ್ದಾರೆ. ಯಾಕಂದ್ರೆ ಇವರಿಗೆ ಈ ಫಂಡಿಂಗ್ ಎಲ್ಲ ಬೇಕಿದೆ. ಈಗ ಸಿಚುವೇಶನ್ ಹೇಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ನೀವು ಕನ್ಕರೆನ್ಸ್ ಅಂತ ತೆಗೆದುಕೊಂಡು ಅವರಿಂದ ಪಾಸ್ ಮಾಡ್ಕೊಂಡು ಆಮೇಲೆ ಇದೆಲ್ಲ ಮಾಡ್ಬೇಕು. ಆ ರೀತಿಯ ವ್ಯವಸ್ಥೆನೇ ಇಲ್ಲ ಇಲ್ಲಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕನ್ಕರೆನ್ಸ್ ತಗೊಳ್ಳುವಂತ ವ್ಯವಸ್ಥೆನೇ ಇಲ್ಲ. ನಮ್ಮ ಡಿಮಾಂಡ್ ಏನಿದೆ, ಈ ರೀತಿಯ ಒಂದು ಸ್ಪೀಕರ್ನ ಸೀಟ್ ಏನಿದೆ, ಸಂವಿಧಾನಿಕ ಹುದ್ದೆ ಏನಿದೆ, ಇಲ್ಲಿರುವಂತಹ ಭ್ರಷ್ಟಾಚಾರದ ಮಾತುಗಳು ಏನ್ ನಮ್ಗೆ ಬರ್ತಾ ಇದೆ ಅಥವಾ ನಮ್ಮ ಮನಸ್ಸಿನಲ್ಲಿ ಮೂಡಿದೆ, ಇದ್ರ ಬಗ್ಗೆ ಪ್ರೂಫ್ ಗೀಫು ಎಲ್ಲ ಇವ್ರು ಕೇಳಬೇಕಾಗ್ತದೆ. ಮೊದಲನೇದಾಗಿ ಸ್ಪೀಕರ್ ಆಫೀಸ್ ಅನ್ನ RTI ವ್ಯಾಪ್ತಿಯಲ್ಲಿ ತರಬೇಕು. ನಮ್ಮ ಡಿಮಾಂಡ್ ಅಂತ ಹೇಳಿದ್ರೆ ಮೊದಲು RTI ವ್ಯಾಪ್ತಿಯಲ್ಲಿ ಇಡೀ ಸ್ಪೀಕರ್ ಆಫೀಸ್ ಅನ್ನ ತರಬೇಕು. RTI ವ್ಯಾಪ್ತಿಯಲ್ಲಿ ಇಲ್ಲ, ನಾವು ಪ್ರಶ್ನೆ ಹಾಕ್ಲಿಕ್ಕೆ ಒಂದು ಅಧಿಕಾರ ಇಲ್ಲ. ಇಷ್ಟರ ತನಕ ಈ ರೀತಿಯ ಒಂದು ಅವ್ಯವಸ್ಥೆ ಅಥವಾ ಸಭಾಧ್ಯಕ್ಷರ ಪೀಠಕ್ಕೆ ಈ ರೀತಿ ಒಂದು ಕಪ್ಪು ಮಸಿ ಹಾಕಿದಂತ ಅಥವಾ ಹಾಕಿಸಿಕೊಂಡಂತ ಪ್ರಕರಣ ಇಷ್ಟರವರೆಗೆ ಕರ್ನಾಟಕ ರಾಜಕಾರಣದಲ್ಲಿ ಆಗ್ಲಿಲ್ಲ, ಹೀಗಾಗಿದೆ. ಮತ್ತೊಂದು ಎರಡನೇ ಡಿಮಾಂಡ್, ಸಿಟ್ಟಿಂಗ್ ಜಡ್ಜಿನ ಮೂಲಕ ಇದೆಲ್ಲ ಹಗರಣಗಳು ಏನು ಬರ್ತಾ ಇದೆ, ಮಾಧ್ಯಮದಲ್ಲಿ ಏನು ರಿಪೋರ್ಟ್ ಆಗ್ತಾ ಇದೆ, ನಿಮ್ಮ ನ್ಯೂಸ್ ಪೇಪರ್ಸ್ ಅಲ್ಲಿ ಏನು ಬರ್ತಾ ಇದೆ, ಟಿವಿಗಳಲ್ಲಿ ಬರ್ತಾ ಇದೆ, ಅದರ ಎನ್ಕ್ವೈರಿ ಸಿಟ್ಟಿಂಗ್ ಜಡ್ಜಿನ ಮೂಲಕ ಆಗುತ್ತೆ.
ಇವತ್ತು ನಿಮ್ಮ ಕಚೇರಿ ನಿಮ್ಮ ಮೇಲೆ ಅಲಿಗೇಷನ್ಸ್ ಮಾಡಿದ್ದಾರೆ, ಭ್ರಷ್ಟಾಚಾರ ಮತ್ತೆ ಹಗರಣ ಆಗಿದೆ
ಅವರು ಈ ಹಿಂದಿನ ಸ್ಪೀಕರ್ ಆಗಿದ್ದವರು.
ಓಕೆ,
ಮಾತಾಡ್ಬೇಕು ಸೈಲೆಂಟ್.
ನೀವು ಹೇಳಿದ ವಿಚಾರ ನಾನು ಕೂಡ ಗಮನಿಸಿದ್ದೇನೆ. ಎಲ್ಲ ರೋಗಕ್ಕೆ ಮದ್ದು ಇದೆ, ಅಸೂಯೆಗೊಂದು ಮದ್ದಿಲ್ಲ.
ನಾವು ಹೊಸತಾಗಿ ನೀವು ಒಂದು ಮನೆ ಕಟ್ಟುವಾಗ, ಚಂದ ಒಂದು ಬಿಲ್ಡಿಂಗ್ ಕಟ್ಟುವಾಗ ಆ ಕಟ್ಟಡಕ್ಕೆ ದೃಷ್ಟಿ ಬೀಳಬಾರ್ದಂತೇಳಿ ಒಂದು ದೃಷ್ಟಿ ಬೊಂಬೆಯನ್ನು ಆ ಕಟ್ಟಡ ಮುಂದೆ ಕಟ್ತಾರೆ. ಇದೀಗ ಕರ್ನಾಟಕ ಲೆಜಿಸ್ಲೇಚರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಕರ್ನಾಟಕದ ಲೆಜಿಸ್ಲೇಚರ್ ಅಂತ ಹೇಳಿದಾಗ ಒಂದು ಅವರಿಗೆ ಪರಿಚಯ ಮತ್ತು ಇವತ್ತೊಂದು ಗೌರವ ಸಿಕ್ಕುವಂತ ವ್ಯವಸ್ಥೆ ಆಗಿದೆ. ಆ ಸಂದರ್ಭದಲ್ಲಿ ಇದಕ್ಕೆಲ್ಲ ಕೂಡ ದೃಷ್ಟಿ ಬೀಳಬಾರ್ದಂತ ಹೇಳಿ ನಮ್ಮೆಲ್ಲ ಮಾಜಿ ಸ್ಪೀಕರ್ ಅವರು ಎಲ್ಲ ಆರೋಪಗಳು ನಮ್ಮ ಆ ಲೆಜಿಸ್ಲೇಚರ್ಗೆ ಒಂದು ದೃಷ್ಟಿ ಬೊಂಬೆ ಒಂದು ಆರೋಪ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಭಿವೃದ್ಧಿ ಅದು ನಿರಂತರ ಹಂತ ಹಂತ ಆಗಲೇಬೇಕು, ಅದು ನಾನು ಮಾಡ್ತಾ ಇರ್ತೇನೆ. ಯಾರಿಗಾದರೂ ಅದರ ಬಗ್ಗೆ ಏನಾದರೂ ವಿಚಾರಗಳು ಸಂಶಯಗಳಿದ್ರೆ ನಾಳೆ ಬೆಳಿಗ್ಗೆ ನಾನು ನನ್ನ ಆಫೀಸ್ ಕಚೇರಿಲಿದ್ದೇನೆ. ಅವರೆಲ್ಲರೂ ದಯವಿಟ್ಟು ಅವರು ನನ್ನ ಕಚೇರಿಗೆ ಬಂದು ರೈಟಿಂಗಲ್ಲಿ ಏನಿದೆ ಅವರಿಗೆ ಹೇಳಿಕೊಟ್ಟು ಅವರ ಸಂಶಯಗಳು ಏನಿದೆಯಾ ನಾವೆಲ್ಲ ಅದನ್ನು ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ನಾನು ಕೂಡ ಅವ್ರ ಜೊತೆ ಇದ್ದೇನೆ. ನನ್ನ ಆಲೋಚನೆ ಕೂಡ ಗೌರವ ಬರಬೇಕು, ಅವರ ಆಲೋಚನೆ ಕೂಡ ಅದೇ ಇರಬಹುದು. ಅವರೆಲ್ಲ ಜವಾಬ್ದಾರಿ ಸ್ಥಾನದಲ್ಲಿದ್ದವರು, ಅನುಭವದಲ್ಲಿ ಇರುವವರೇ. ಆದ ಕಾರಣ ನಾನು ಏನೆಲ್ಲ ಅವರು ನಮಗೆ ರೈಟಿಂಗಲ್ಲಿ ಕೊಡ್ತಾರೆ ಅದೆಲ್ಲ ನಾನು ವಿಚಾರ ಮಾಡಿ ನಮ್ಮ ಈಗಿರುವಂಥ ಆ ಗೌರವ ಏನಿದೆ ಲೆಜಿಸ್ಲೇಚರ್ಗೆ ಇನ್ನಷ್ಟು ನಾನು ಜಾಸ್ತಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಈಗ ನೀವು ಸ್ವೀಕರಣೆ ಮಾಡುವಾಗ RTI ವ್ಯಾಪ್ತಿಗೆ ತರಬೇಕು.
ಈಗ ಒಂದು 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 ಅಲ್ಲ, ಒಂದಂದ್ರೆ
ಅದು ರೈಟಿಂಗ್ ಎಲ್ಲೇ ಕೂತ್ಕೊಂಡು ಮಾತಾಡೋದಕ್ಕೆ ನಾನಿಲ್ಲ. ಅವರು ರಾಜಕೀಯವಾಗಿ ರಾಜಕೀಯ ವ್ಯಕ್ತಿಗಳು, ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಇನ್ನೊಬ್ಬರಿದ್ದಾರೆ. ಅವರು ಎಲ್ಲೇ ಕೂತ್ಕೊಂಡು ಮಾತಾಡ್ತಾರೆ ಅಂತ ಹೇಳಿಕೊಂಡು ನಾನೊಂದು ಸಂವಿಧಾನ ಸ್ಥಾನದಲ್ಲಿದ್ದುಕೊಂಡು ನಾನು ಅವರಾಗಿ ನನಗೆ ಮಾತಾಡ್ಲಿಕ್ಕೆ ಆಗ್ತದ? ಅವರೊಂದು ನಾನು ಹೇಳಿದನಲ್ಲ, ನಾಳೆ ಬೆಳಿಗ್ಗೆ ನಾನು ಅವರಿಗೆ ಇವತ್ತು ಬಂದರೂ ಕೂಡ ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಫಸ್ಟಿಗೆ ನಾಳೆ ಬೆಳಿಗ್ಗೆ ನಾನು ಮತ್ತೆ ಇವರಿಗೆ ಬೇಕಾಗಿ ನಾನು ನನ್ನ ಕಚೇರಿಗೆ ಬೆಳಿಗ್ಗೆ ನಾನು ಹೋಗ್ತೇನೆ.
ಅವ್ರು ಹೇಳುದು ನೀವು ಯಾವುದೇ ಟೆಂಡರ್ ಕರೆಯದೆ ಮಾಡಿದ್ದೀರಿ
ಅಲ್ಲ ಅಲ್ಲ ಖಾದರ್ ಅವರೇ,
ಆಯ್ತು, ಬಂದೆ ಬಾಯಲ್ಲಿ ಹೇಳಿದ್ರೆ ನಾನು ಏನ್ ಮಾಡ್ಲಿ
ಅಂತ.
ಖಾದರ್ ಅವರೇ, ಈಗ ಒಂದಂತ ಹೇಳಿದ್ರೆ ಹೊರಟ್ಟಿಯವರು ಹೇಳಿರುವಂತ ಅವರು ನಿಮ್ ತರ ಸ್ಪೀಕರ್ ಅಲ್ಲ, ಹೇಳ್ತೀನಿ ಕೇಳಿ. ಅದ್ರ ನಂತರ ಭರತ್ ಶೆಟ್ಟಿ ಅವರು ಹೇಳಿರೋದು
ನೋಡಿ. ಅದನ್ನ ನಾನು ಹೇಳಿದಲ್ಲ ಅದು ನೋಡಿ, ನಾನು ಅವರು ಇವರ ನಾನು ಹೇಳಲಿಕ್ಕೆ ಏನು ಹೋಗುದಿಲ್ಲ. ನಾನು ಇಷ್ಟೇ ಹೇಳ್ತೇನಲ್ಲ, ಅವ್ರು ಹೇಳಿದ ವಿಚಾರಗಳು ಇವತ್ತು ನಾವು ಅದನ್ನು ಏನಿದೆಯಾ ಅದು ರೈಟಿಂಗಲ್ಲಿ ನನಗೆ ಕೊಟ್ಟರೆ ಅದನ್ನು ನಾನು ಅದರಲ್ಲಿ ಏನಿದೆ ಅಂತ ಪ್ರಶ್ನಿಸ್ತೇನೆ.
ಈಗ ನಿಮ್ಮ ವಿರುದ್ಧವೇ ಅಲ್ಲ, 4G ವಿನಾಯಿತಿ ಮಾಡಿ ತುರ್ತಾಗಿ ಈ ಕಾಮಗಾರಿ ನಡೆಸುವಂತ
ಸರಿ, ಆ ಸಾಮಾನ್ಯ ವಿಷಯದಲ್ಲಿ 4G ವಿನಾಯಿತಿ ಅಂದ್ರೆ ಶಾಸಕರ ಕಚೇರಿಗೂ
ಯಾವುದೇ ಟೆಂಡರ್ ಕರೆಯದೆ ನೀವು ಅರ್ಜೆಂಟ್ ಆಗಿ 4G
ಅವಶ್ಯಕತೆ ಏನಿತ್ತು?
ನೋಡಿ, ನಾನು ನೋಡಿ, ಅದು ಅವ್ರು ಏನೇ ಆರೋಪ ಮನೆ ನಿಲ್ದೆ ಅಲ್ಲ, ಅವ್ರ ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನು ಇಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ.
ವಿನಾಯಿತಿಯಲ್ಲಿ ಮಾಡಿದ್ದೀರಿ. ಅಂತ ಅವರ ಆರೋಪ ಇರೋದು.
ನಾನು ನನ್ನ ನಾಳೆ ನಾನು ನನ್ನ ಸ್ಪೀಕರ್ ಕಚೇರಿಯಲ್ಲಿ ಇದ್ದೇನೆ, ಅಲ್ಲಿಗೆ ಬಂದು ನನಗೆ ಕರೆಕ್ಟಾಗಿ ಒಂದು ರೈಟಿಂಗ್ ಅಲ್ಲಿ ಕೊಡ್ಲಿ,
ಈಗ ದೂರು ಕೊಟ್ಟರೆ ತನಿಖೆಗೆ ಏನಾದ್ರು ಮಾಡ್ತಾರೆ?
ಅದು ನಾನು ಮತ್ತೆ ತೀರ್ಮಾನ ಮಾಡ್ದಲ್ಲ. ಆ ದೂರಿನಲ್ಲಿ ಅಂತ ವಿಚಾರಗಳಿದ್ರೆ ಏನು ವಿಚಾರ ಆಗ್ಲೇಬೇಕು ಅಂತ ವಿಚಾರವಲ್ವ, ಏನು ವಿಚಾರ ಆಗ್ಬೇಕು ಅದಕ್ಕೆ?
ಇಲ್ಲಾಂದ್ರೆ ಸ್ಮಾರ್ಟ್ ಈಗ ಲಾಕ್ ಒಂದು ಮಾರ್ಕೆಟ್ ಅಲ್ಲಿ ಅದಕ್ಕಿಂತ ಜಾಸ್ತಿ 3 ಪಟ್ಟು ಜಾಸ್ತಿ ಇರುವ ಇದು ಕೊಟ್ಕೊಂಡು.
ನಾನು ಹೇಳ್ದೇನಲ್ಲ, ಅದು ನೋಡಿ ನೋಡಿ ಒಂದು ವಿಷಯ ಅದರ ಹಿಂದೆ ಗೊತ್ತಿಲ್ಲ, ಅದರ ಮುಂದೆ ಗೊತ್ತಿಲ್ಲ, ಏನಂದು ಹೇಳ್ತಾರೆ ಅಂತ ಹೇಳಿ ನಾನು ಇಲ್ಲಿ ಕೂತು ಮಾತಾಡ್ಲಿಕ್ಕೆ ಆಗ್ತದಾ? ಆಗ್ತದಾ? ಹೇಳ್ಬೇಕೆ ನಾನು ಕೂಡ ಬಹಳಷ್ಟು ಹೇಳಲಿಕ್ಕಿದ್ದು, ಅದು ನನಗೆ ಹೇಳಲಿಕ್ಕೆ ಆಗ್ತದಾ? ರಾಜಕೀಯವಾಗಿ ನಾನು ಕೂಡ ಒಬ್ಬ ರಾಜಕೀಯ ಪಕ್ಷದ ಒಂದು ವತಿಯಿಂದ ನಿಂತು ಮಾತಾಡ್ಬೇಕು, ಏನು ಕೂಡ ನನಗೆ ಮಾತಾಡ್ಬೋದು. ಅದು ನಾನು ಇವತ್ತು ಸಂವಿಧಾನಬದ್ಧವಾದ ಒಂದು ಸ್ಪೀಕರ್ ಪೋಸ್ಟಲ್ಲಿ ಇದ್ದೇನೆ. ನಾನೀಗ ಪ್ರತಿಪಕ್ಷದ ಮಿತ್ರ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಅಲ್ಲಿ ಮಾತ್ರ ನಾನು ಇಲ್ಲಿ ನನ್ನ ಮಾತ್ರ ಇದೇ ಕೆಲಸ ಆಗ್ತದೆ.
ಮತ್ತೆ ಇನ್ನೊಂದು
ಅಧಿವೇಶನದಲ್ಲಿ ಇದಕ್ಕೆ ಉತ್ತರ ಕೊಡ್ತೀರಾ?
ಸದವನ್ನ
ಯಾವುದು ಏನು ಅದು ಇಲ್ಲಿ ನೀವು ಅಲ್ಲೇ ಮಾರಾಟ ಪ್ರಶ್ನೆನೇ ಬರ್ಲಿ, ನೀವು ಯಾಕೆ ಉತ್ತರ ಕೇಳ್ತೀರಿ?
ಅಧಿವೇಶನದಲ್ಲಿ ಎಲ್ಲಿಯಾದ್ರು
ಈಗ ಸದನವನ್ನ ಮಸಾಜ್ ಪಾರ್ಲರ್ ಮಾಡ್ಲಿಕ್ಕೆ ಹೊರಟಿದ್ದಾರೆ UT Khader ಅಂತ ಆರೋಪ ಮಾಡ್ತಿದ್ದಾರೆ.
ಹೌದದ ಅವ್ರ ಹತ್ರ ಕೇಳಿ, ನನ್ನ ಹತ್ರ ಕೇಳಿದ್ರೆ ಆಗ್ತದ? ನಾನೇನ್ ಮಾಡ್ಲಿ?
ಅವ್ರು ನಿಮ್ಮ ಮೇಲೆ ಇದು ಮಾಡ್ತಾ ಇರೋದು ಅಲಿಗೇಷನ್.
ಅದು ಅವ್ರು ಹೇಳ್ತಾರೆ ನಾನೇನ್ ಹೇಳಲಿಕ್ಕೆ ಸಾಧ್ಯ? ನಮ್ಮ ಶಾಸಕರಿಗೆ ಯಾವುದೆಲ್ಲ ಒಳ್ಳೆಯದಾಗಬೇಕು, ಯಾವುದೆಲ್ಲ ಸವಲತ್ತು ಕೊಡಬೇಕು, ಅದನ್ನು ಕೊಡುದು ನನ್ನ ಕರ್ತವ್ಯ. ನಾನು ಅದು ಮಾಡ್ತೇನೆ.
ಆದ್ರೆ ಭರತ್ ಶೆಟ್ಟಿಗೆ ಅದು ಬೇಡ
ಇನ್ನು ನನ್ನ ಮುಂದೆ ಕೂಡ ನಾನು ಮಾಡ್ತೇನೆ.
ಅಲ್ಲ,
ಸರ್, ಅವ್ರಿಗೆ ಬೇಡ ಅಂತ, ಭರತ್
ಇದರಲ್ಲಿ
ನಾವು ಅವರಿಗೆ ಬೇಡ, ನಾವೇನು ಕೇಳಿರ್ಲಿಲ್ಲ, ನಾವೇನು ಕೇಳಿ
ಶೆಟ್ಟಿಗೆ ಬೇಡ ಅಂತ.
ಅದನ್ನೇ ನೋಡಿ, ಅದನ್ನು ನಾನು ಹೇಳಿದೆಲ್ಲ. ಅದಕ್ಕೆಲ್ಲ ನಾನು ಇಲ್ಲಿ ಉತ್ತರ ಕೊಡ್ಲಿಕ್ಕೆ ನಾನು ಕೊಡುದಿಲ್ಲ. ಅವ್ರು ಇಲ್ಲಿ ಒಂದು ಹೇಳ್ತಾರೆ, ಅಲ್ಲಿ ಒಂದು ಹೇಳ್ತಾರೆ, ಇನ್ನೊಂದು ನಾನೇನ್ ಮಾಡ್ಲಿಕ್ಕೆ ಸಾಧ್ಯ? ಇದಕ್ಕೆ ನನಗೆ ಎಲ್ಲ ಕಡೆ ಉತ್ತರ ನೀವು ಆಲೋಚನೆ ಮಾಡಿ, ನಮ್ಗೆ ಹೇಳಲಿಕ್ಕೆ ಆಗ್ತದಾ?
ಸರಿ
ಆದ್ರೆ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಯಾವುದೇ ದುಡ್ಡು ಕೊಡ್ತಾ ಇಲ್ಲ, ಕಡತದಲ್ಲಿ ಬಾಕಿಯಾಗಿದೆ. ಆದ್ರೆ ಅವರ ಒಂದು LH ಗಳನ್ನೆಲ್ಲ ತಾವು ಶ್ರೀಮಂತಿಕೆ ಮಾಡ್ತಾ ಇದ್ರ ಅಂತ ಕೂಡ ಆರೋಪ ಕೂಡ ಬಂದಿದೆ.
ಹೌದು, ನಾನೇನ್ ಮಾಡ್ಬೇಕು ಅವರ ಆರೋಪಕ್ಕೆ? ಅವ್ರು ಆರೋಪ ಮಾಡಿ ನಮ್ಗೇನಾದ್ರು ಡ್ಯಾಮೇಜ್ ಮಾಡ್ತಾನೆ ಸಂತೋಷ ಪಟ್ರೆ ಅವ್ರು ಅತ್ಯಂತ ಸಂತೋಷದಿಂದಿರ್ಲಿ, ದಿವಸ ಆಗಲು ಬೆದ್ದು ಬೆಳಿಗ್ಗೆ ಎದ್ದು ಒಂದೊಂದು ಮಾತನಾಡ್ಲಿ, ಅವರು ಸಂತೋಷ ಪಡ್ಲಿ, ನನಗದ್ರಲ್ಲಿ ನನಗೆ ಬೇಸರ ಇಲ್ಲ. ನಾವು ಏನು ಯಾವುದು ಹೇಗೆ ಅಂತ ಗೊತ್ತಿದೆ. ಅದಕ್ಕೆ ಇಂಥ ಆರೋಪಕ್ಕೆ ನನಗೆ ಫಸ್ಟ್ ಇದರಲ್ಲಿ ನನ್ನ ರಾಜಕೀಯ ಉದ್ದಕ್ಕೆಲ್ಲಗಲೂ ಕೂಡ ನಾನು ಶಾಸಕನ ಮೊದಲಿನಿಂದಲೂ ಕೂಡ ಇಂಥ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ. ಇವರ ಆರೋಪದಿಂದ ನನಗೆ ವಿಶ್ವಾಸ ಇದೆ, ನಾನು ಕೂಡ ನನ್ನ ಕ್ಷೇತ್ರದ ಜನರು ಇನ್ನೂ ಕೂಡ ಮುಂದಕ್ಕೆ ತಗೊಂಡು ಹೋಗ್ತಾರೆ.
ಸರಿಗ ಸಚಿವ ಸಂಪುಟ ವಿಸ್ತರಣೆ ಚರ್ಚೆ ಆಗ್ತಾ ಇದೆ.
ಮತ್ತೆ ಈಗ ವಿಸ್ತರಣೆ ಸಂದರ್ಭದಲ್ಲಿ ಖಾದರ್ ಅವರಿಗೆ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ ಅನ್ನುವ ಒಂದು ಮಾತು ಕೇಳಿ ಬರ್ತಾ ಇದೆ.
ಖಾದರ್ ಅವರು
ಸ್ಪೀಕರ್ ಇದರಿಂದ ಹೊಸ ಜವಾಬ್ದಾರಿಯನ್ನು ಕೊಡ್ತಾರೆ.
ನನಗೆ ಯಾವುದೇ ವಿಚಾರಕ್ಕೂ ನನಗೆ ಗಮನಕ್ಕಿಲ್ಲ.
ನೀವು ಪೂರ್ಣಾವಧಿ ಸ್ಪೀಕರ್ ಆಗಿರ್ಬೇಕಂತಿದ್ದೀರಾ ಅಥವಾ ಸಚಿವ
ನಾನು ಆಲೋಚನೆ ಮಾಡಿ ನಾಳೆ ಹೇಳ್ತೇನೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.